ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಡಬ್ಬ ಥರ ಕಾಣಿಸ್ತಿದೆ ಅಲ್ಲ, ಯಾಕಂದರೆ ನಂಗೆ ಮೂಡ್ ಸರಿ ಇಲ್ಲ ಇವತ್ತು. ಆ್ಯಕ್ಚುಲಿ ಇವತ್ತಿಂದ ನಾನು ಖುಷಿ ಖುಷಿಯಿಂದ ವೀಡಿಯೋ ಮಾಡೋಣ ಅಂತ ತುಂಬ ಹೋಪ್ಸ್ ಇತ್ತು, ಬಟ್ ಆಗಲಿಲ್ಲ. I don't know why, but ಇವತ್ತು ಚೆನ್ನಾಗಿಲ್ಲ ಅಂದರೆ ನಾಳೆನೂ ಚೆನ್ನಾಗಿರಲ್ವಾ? ಸೊ ನಾಳೆಯಿಂದ ನಾನು ವೀಡಿಯೋ ಮಾಡೇ ಮಾಡ್ತೀನಿ. ಬಟ್ ಇವತ್ತು ಸಿಕ್ಕಾಪಟ್ಟೆ ಮೂಡ್ ಅಪ್ಸೆಟ್ ಆಯಿತು, ಯಾಕೆ ಅಂತ ಗೊತ್ತಿಲ್ಲ. ನೋಡಿ ಎಷ್ಟು ಡಲ್ ಇದೆ ಫೇಸು. ಒಂದು ಒಳ್ಳೆ ವಿಷಯದ ಮುಖಾಂತರ ನಿಮಗೆ ವೀಡಿಯೋ ಮಾಡೋಣ, ನಿಮ್ಮ ಜೊತೆ ನಾನು ಇರೋಣ ಅಂತ ಅಂದ್ಕೊಂಡೆ. ಬಟ್ ಅಂದ್ಕೊಂಡಿದ್ದು ಫಸ್ಟ್ ಡೇನೇ ನನ್ನ ಕೈಲಿ ವೀಡಿಯೋ ಮಾಡೋದಕ್ಕಾಗ್ತಾಯಿಲ್ಲ. Sorry for that. ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ, ನಿಮಗೋಸ್ಕರ ಮಾಡ್ತೀನಿ, ನನಗೋಸ್ಕರ ವೀಡಿಯೋಸ್ ಮಾಡ್ತಾ ಹೋಗ್ತೀನಿ. ಆ್ಯಕ್ಚುಲಿ ಎಂಗೇಜ್ ಇರಬೇಕು, ಸೋಷಿಯಲ್ ಮೀಡ್ಯಾದಲ್ಲಿ ಎಂಗೇಜ್ ಇರಲೇಬೇಕು, ತಪ್ಪೇನಿಲ್ಲ ಅಲ್ಲ. ನಮ್ಮ ಖುಷಿಗೋಸ್ಕರ ನಾವು ಸೋಷಿಯಲ್ ಮೀಡಿಯಾ ಬಳಸೋದು ಯಾವ ತಪ್ಪು ಅಲ್ಲ. ಅದನ್ನು ಕೆಟ್ಟ ರೀತಿಲಿ ಬಳಸ್ಕೋಬಾರ್ದು ಅಷ್ಟೇ. ಒಂದೇ ಇಲ್ಲ, ಒಂದೊಂದು ಟೈಮು ನಮಗೆ ಬೇಕಾದವರಿಂದನೇ ತುಂಬ ಬೇಜಾರಾಗುತ್ತೆ. ಏನೂ ಮಾಡೋದಕ್ಕಾಗಲ್ಲ, ಎಲ್ಲ ದಿನವೂ ಒಂದೇ ಥರ ಇರಲ್ಲ. ಸೊ ನನಗಂತೂ ಸಖತ್ ಬೇಜಾರಾಗ್ತಿದೆ. ಆ್ಯಕ್ಚುಲಿ ನಂಗೆ ಏನು ಮಾತಾಡಬೇಕಂತನೂ ಗೊತ್ತಾಗ್ತಾಯಿಲ್ಲ. It's okay, ಪರವಾಗಿಲ್ಲ. ನಾಳೆ ಅನ್ನೋದೊಂದಿದೆ. ಸೊ ಆ ನಾಳೆ ನನ್ನ ಲೈಫಲ್ಲಿ ಖುಷಿ ಇರುತ್ತೆ ಅಂತ ಅಂದ್ಕೊತೀನಿ. ಆಗೋದೆಲ್ಲ ಒಳ್ಳೆಯದಕ್ಕೆ. ಓಕೆ, ಬಿಡಿ. ಇವತ್ತಿಂದ ಖುಷಿಯಿಂದ ವೀಡಿಯೋ ಅಂತೂ ಮಾಡೋದಕ್ಕೆ ಆಗ್ತಾಯಿಲ್ಲ, ಬಟ್ ನಾಳೆಯಿಂದ ಖಂಡಿತವಾಗ್ಲೂ ಖುಷಿ ಖುಷಿಯಿಂದ ವೀಡಿಯೋ ಮಾಡ್ತೀನಿ. ಒಂದೊಳ್ಳೆ ವಿಷಯನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತು ನಾನು ಜಸ್ಟ್ ರೆಡಿ ಆಗ್ತೀನಿ ಅಷ್ಟೇ.
ಬಂದೆ ಅಂದರೆ
ನೋಡುವ, ಜೊತೆ ಮಾತಾಡೋಕ್ಕಾಗಲಿಲ್ಲ ಹಾಗೆ ಅಷ್ಟೇ. ಗೆಟ್ ರೆಡಿ ವಿತ್ ಮೀ ಅನ್ನೋ ವೀಡಿಯೋ ಅಂತ ಆ ಥರನಾದರೂ ಅಂದ್ಕೊಳ್ಳಿ, ಏನಾದರೂ ಮಾತಾಡ್ತಾ ಇರೋಣ ಅಷ್ಟೇ, ಇನ್ನೇನೂ ಮಾಡೋದಕ್ಕಾಗಲ್ಲ. ಸೊ ರೆಡಿ ಆಗೋಣ ಅಷ್ಟೇ. ಆಫೀಸ್ಗೆ ಹೋಗಬೇಕು. ತುಂಬ ಬೇಜಾರಲ್ಲಿದ್ದೀನಿ, ಏನು ಮಾಡಬೇಕು ಗೊತ್ತಿಲ್ಲ. ಓಕೆ, ಹಾಗಾದರೆ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ಲ. ಹಾಗೆ ಆಗೋದೆಲ್ಲ ಆಗಲಿ, ಹಾಯಾಗಿರು. ಮುಂದೆ ಯಾರಿಗಾದ್ರೂ ಬಂದರೆ ಕಂಟಿನ್ಯೂ ಮಾಡಿ. ನಂಗೆ ಸಾಂಗ್ ಹೇಳೋ ಪೇಷನ್ಸ್ ಕೂಡ ಇಲ್ಲ, ಏನು ಮಾಡೋದಕ್ಕಾಗಲ್ಲ. ಒಂದೊಂದು ಟೈಮ್ ಹಂಗೆ ಆಗ್ತಾ ಇರುತ್ತೆ. ಕ್ರೀಮ್ ಯಾವುದಂತನಾ? ಕ್ರೀಮ್ ಬಂದು ಲಾರಿಯಲ್. ಜಾಸ್ತಿ ಹಾಕೊಂಡ್ಬಿಟ್ಟೆ ಅಲ್ಲ, it's okay, ಸ್ವಲ್ಪ ಬ್ರೈಟ್. ಓಕೆ, ಇದಾದರೂ ಮಾಡೋಣ ಚೆನ್ನಾಗಿ. ಒನ್ ಟೈಮ್ ತಿಂಡಿ ತಿನ್ನೋವರೆಗೂ ಬೇಜಾರಾಗುತ್ತೆ. ನಾನೇನು ತುಂಬ ಲೆಂತಿಯಾಗಿ ತೊಗೊಂಡೋಗಲ್ಲ, ನಾನು ಅಲ್ಲಿಂದ ಅಲ್ಲೇ ಬಿಟ್ಬಿಡ್ತೀನಿ. ಬಟ್ ಬೇಜಾರಾಗಿರೋದೇ ಇವಾಗಲ್ವ, ಸೊ ಬಿಡೋಕ್ಕಾಗ್ತಾಯಿಲ್ಲ. It's okay, ಏನು ಮಾಡೋದಕ್ಕಾಗಲ್ಲ, ಅದೆಲ್ಲ ಆಗ್ತಾ ಇರಬೇಕು, ಬಿಟ್ಟು ಮುಂದೆ ಹೋಗ್ತಾ ಇರಬೇಕು. ಅಷ್ಟೇ. ಪೌಡರ್ ಇಷ್ಟೇ ಇವತ್ತು ರೆಡಿ ಆಗೋದು, ನನಗೆ ಇಷ್ಟನೇ ಇಲ್ಲ. ನೋಡಿ ಹಿಂಗೆ ಡಬ್ಬ ಥರ ರೆಡಿ ಆಗ್ತಾಯಿದ್ದೀನಿ ಅಂತ. ಆ್ಯಕ್ಚುಲಿ ನಾನು ಹಿಂಗೆ ರೆಡಿ ಆಗೋದು. ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು? ಐಲೈನರ್ ಮಿಸ್ ಆಗಿದೆ, ಹುಡ್ಕೊಂಡು ಬರ್ತೀನಿ ರೀ. ಓಕೆ, ಸ್ಪ್ರೆಡ್ ಆಗಬೇಡಪ್ಪ, ಮೊದಲೇ ಡಬ್ಬ ಥರ ಕಾಣಿಸ್ತಿದ್ದೀನಿ. ಕಿಟಕಿ ಬಟ್ ಆದರೂ ನಂಗೆ ಸಖತ್ ಬೇಜಾರಾಗ್ತಾಯಿದೆ. ಮತ್ತು ಮುಂದೆ ಹೋಗೋಣ ಅಂದರೆ ನಂಗೆ ಅದೇ ಬರ್ತಾಯಿದೆ. ಅಯ್ಯೋ ಗೊತ್ತು ನನಗೆ, ನಾನು ಸರಿಯಾಗಿ ಹಾಕೊಳ್ಳಲ್ಲ ಅಂತ. ಹೆಂಗೋ ಹಾಕೊಂಡಿದ್ದೀನಿ, ಸದ್ಯಕ್ಕೆ ಸಾಕು. ಪೌಡರ್ ಏನಾದರೂ ಜಾಸ್ತಿ ಆಯಿತಾ? Yes, but it's okay, powder ಇರಲಿ. ನಾನು ಜಾಸ್ತಿ ಲಿಪ್ಸ್ಟಿಕ್ ಎಲ್ಲ ಯೂಸ್ ಮಾಡಲ್ಲ, ಜಸ್ಟ್ ಹಂಗೆ ಮಾಡಿ ಹಿಂಗೆ ಮಾಡ್ತೀನಿ ಅಷ್ಟೇ. ನಂಗೆ ಇಷ್ಟ ಆಗಲ್ಲ ಲಿಪ್ಸ್ಟಿಕ್ಕು. ಬರೀ ಲಿಪ್ಗೇರು ನೋಡಿ ಓವರ್ ಆಗೋಯ್ತು, ಅದಕ್ಕೆ ನಂಗೆ ಇಷ್ಟ ಆಗಲ್ಲ. ಇವತ್ತು ಯಾಕೆ ಇಷ್ಟೊಂದು ಹಾಕೊತಿದ್ದೀನಿ ಅಂದರೆ ನಮಗೆ ಡಲ್ ಕಾಣಿಸ್ತದೆ ಫೇಸು. I hope ನಾಳೆ ತುಂಬ ಚೆನ್ನಾಗಿರುತ್ತೆ ನನ್ನ ಡೇ ಅಂತ ಅಂದ್ಕೊತೀನಿ. ಆಗೋದೆಲ್ಲ ಆಗಲಿ, ನಾನು ಹಾಗೆ ಹೇಳಿದ್ದೀನಿ. ಸೊ ಯಾವುದಕ್ಕೂ ನಾನು ಬೇಜಾರು ಮಾಡ್ಕೊಳ್ಳೋಲ್ಲ, ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ಆ ಮೂಮೆಂಟ್ ಅದರಿಂದ ಹೊರಗಡೆ ಬರೋದಕ್ಕಾಗಲ್ಲ, ಎಂಥವ್ರಿಗೂ ಅದಾಗುತ್ತೆ. ಸೊ it's okay. ಇವತ್ತು ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆಯಿಂದ ಒಂದು ಒಳ್ಳೆ ಟಾಪಿಕ್ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ keep supporting me. Thank you for watching this video. Thank you guys, love you. Video close ಮಾಡೋಕ್ಕೂ ಇಷ್ಟ ಆಗ್ತದೆ, ಮೀನ್ಸ್ ಹಿಂಗೆ ಮಾತಾಡ್ಕೊಂಡು ಇದ್ಬಿಡ್ಬೇಕು ಅಂತ ಅನ್ನಿಸ್ತಿದೆ. ನಾಳೆ ಒಂದೊಳ್ಳೆ ವಿಡಿಯೋ ಜೊತೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಬಾಯ್. ಹತ್ಬಿಟ್ಟಿದ್ದೀನಾ?